ಮಂಡ್ಯ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 2024ರಿಂದ 25ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಗರದ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ.ರವಿಕುಮಾರ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಈ ಹಿಂದೆ ಒಂದು ಕಾರ್ ಖರೀದಿಸಬೇಕೆಂದರೆ ಮಂಡ್ಯದವರು ಬೆಂಗಳೂರು, ಮೈಸೂರು ಜಿಲ್ಲೆಗಳಿಗೆ ಭೇಟಿ ನೀಡಬೇಕಾಗಿತ್ತು. ಆದರೆ ಇಂದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿಯೇ ನಾವು ಏನನ್ನ ಬೇಕಾದರೂ ಖರೀದಿಸಬಹುದು. ಉದ್ಯಮಿಗಳು ಜಿಲ್ಲೆಗೆ ಧಾವಿಸಿ ಬರುತ್ತಿದ್ದು, ಕಳೆದ 2 ವರ್ಷದಿಂದ ಸುಮಾರು 3ರಿಂದ 4 ಸಾವಿರ ನಿರುದ್ಯೋಗಿಗಳಿಗೆ ಉದ್ಯೋಗ ದೊರೆತಿದೆ. ಜಿಲ್ಲೆ ಆರ್ಥಿಕವಾಗಿ ಉನ್ನತ ಸ್ಥಾನ ತಲುಪುತ್ತಿದೆ ಎಂದು ಹೇಳಿದರು.
ಮಂಡ್ಯ ಬದಲಾಗಿದೆ. ಕಳೆದ 2 ವರ್ಷದಿಂದ ಮಂಡ್ಯದಲ್ಲಿ ಒಂದು 3,000ರಿಂದ 4,000 ಉದ್ಯೋಗಗಳನ್ನ ನೇರ ಹಾಗೂ ಇಂಡೈರೆಕ್ಟ್ ಆಗಿ ನಾನು ಸೃಷ್ಟಿಯನ್ನ ಮಾಡಿದ್ದೇನೆ. ಒಬ್ಬ ಯುವಕನನ್ನ ಗೆಲ್ಸಿದಕ್ಕೆ ಉತ್ತಮವಾದ ರಸ್ತೆ, ಉತ್ತಮವಾದ ವಾತಾವರಣವನ್ನ ಸೃಷ್ಟಿ ಮಾಡೋದ್ರಿಂದ, ಭ್ರಷ್ಟಾಚಾರವನ್ನ ಕಡಿಮೆ ಮಾಡಿರೋದ್ರಿಂದ ಹಲವಾರು ಉದ್ಯಮಗಳು ಮಂಡ್ಯಕ್ಕೆ ಬರ್ತಾ ಇದೆ. ನೀವು ಅನ್ಕೊಂಡಾಗೆ ಅಲ್ಲೊಂದು ಡಿಮಾರ್ಟ್ ಆಗಿದೆ, ಜೋಡೋ ಆಗಿದೆ, ಬಿಗ್ ಬಜಾರ್ ಆಗಿದೆ, ಮಕ್ಕಳ ಒಂದು ಮಾಲ್ ಆಗಿದೆ, ಥಿಯೇಟರ್ ಬರ್ತಾ ಇದೆ. ಇದರಿಂದ ಒಂದೊಂದು ಮಾಲ್ಗಳಲ್ಲಿ ನಿಮಗೆ 500 ಜನಕ್ಕೆ, ಮೊದಲೆಲ್ಲ ಕಾರ್ ಇನೋವಾ ಕಾರ್ ತಗೋಬೇಕಾದ್ರೆ ನಾವು ಮೈಸೂರು, ಬೆಂಗಳೂರಿಗೆ ಹೋಗಾಯ್ತು. ಇವತ್ತು ಬಹಳ ದೊಡ್ಡ ದೊಡ್ಡ ಕಾರ್ಗಳ ಶೋರೂಮ್ ಮಂಡ್ಯಗೆ 2 ವರ್ಷದಲ್ಲಿ ಬಂದಿದೆ. ಇದರಿಂದ ನೇರವಾಗಿ ಉದ್ಯೋಗ ಯಾರಿಗೆ ಸಿಕ್ಕಿದೆ? ನಮ್ಮ ಮಂಡ್ಯದ ಮಕ್ಕಳಿಗೆ ಸಿಕ್ಕಿದೆ. ಇದರಿಂದ 3,000ರಿಂದ 4,000 ಉದ್ಯೋಗ ಇವತ್ತು ಮಂಡ್ಯದಲ್ಲಿ ಸೃಷ್ಟಿಯಾಗಿದೆ. PUC ಓದೋ ಹುಡುಗರು ಸಿಗ್ತಾ ಇದೆ, LLB ಓದಿರೋರು ಸಿಗ್ತಾ ಇದೆ, ಮೆಡಿಕಲ್ ಸ್ಟೂಡೆಂಟ್ಗಳು ಸಿಗ್ತಾ ಇದೆ, ಆಸ್ಪತ್ರೆಗಳು ಬರ್ತಾ ಇದೆ. ಇದರಿಂದ ಮಂಡ್ಯ ಒಂದು ರೀತಿಯ ಬದಲಾವಣೆಯನ್ನ ಕಳೆದ 2 ವರ್ಷಗಳಿಂದ ಕಾಣ್ತಾ ಇದೆ. ಇನ್ನೂ ನಿಮ್ಮೆಲ್ಲರ ಸಹಕಾರದಿಂದ ಮಂಡ್ಯವನ್ನ ಅಭಿವೃದ್ಧಿ ಮಾಡೋಣ. ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸಿ ಇಡೀ ಹೊಸ ನವ ಮಂಡ್ಯವನ್ನ ಕಟ್ಟೋಣ ಅಂತ ಹೇಳಿ.
ಆದಿ ಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಯವರು ಮಾತನಾಡಿ, ಮಕ್ಕಳಿಗೆ ಚಿಕ್ಕಂದಿನಿಂದ ಯಾವ ರೀತಿಯ ಗುಣ, ಸಂಸ್ಕಾರ ಹಾಗೂ ಬುದ್ಧಿವಂತಿಕೆಯನ್ನು ನೀಡಿ ಪೋಷಿಸುತ್ತೀವಿ ಹಾಗೆಯೇ ಅವರ ಮನಸ್ಥಿತಿ ವೃದ್ಧಿಯಾಗುತ್ತದೆ. ಆದ್ದರಿಂದ ಮಕ್ಕಳನ್ನು ಒಳ್ಳೆಯ ವಿನಯ, ಸಂಸ್ಕಾರ, ಗುಣಗಳೊಂದಿಗೆ ಬೆಳೆಸಿ ಎಂದು ಪೋಷಕರಿಗೆ ಕಿವಿಮಾತು ಹೇಳಿದರು.
ಪ್ರತಿಭೆಗಳನ್ನ ಗುರುತಿಸ್ಬೇಕು. ಕೊನೆಗೆ ಒಂದೇ ಒಂದು ಹೇಳ್ತೇನೆ, ಅವ್ರಿಗಿಂತ ನನಗೆ ಅರ್ಜೆಂಟ್ ಇದೆ. ಈ ಕರ್ಣ ಗೊತ್ತಲ್ಲ ನಿಮಗೆ? ಕರ್ಣ ಗೊತ್ತು. ಕರ್ಣದಲ್ಲಿ ಪ್ರತಿಭೆ ಎಷ್ಟಿತ್ತು ಗೊತ್ತಾ? ಅಗಾಧವಾದ ಪ್ರತಿಭೆ. ಒಂದ್ಸಲ ಏನಾಯಿತು, ಪಾಂಡವರು ಕೌರವರು ಪ್ರಾಕ್ಟೀಸ್ ಮಾಡ್ತಾ ಇದ್ರು. That was a competition between two royal families, Pandavas and Kauravas. ಅಲ್ಲಿಗೆ ಈ ಹುಡುಗ, ನಾನು ಕೂಡ ನನ್ನ ಬಿಲ್ವಿದ್ಯೆಯನ್ನು ಯಾಕೆ ಪ್ರದರ್ಶನ ಮಾಡಬಾರ್ದು ಅಂತ ಹೋದರೆ, ಆ ಹುಡುಗನಿಗೆ ಅವತ್ತಿನ ಸಮಾಜ ಏನು ಮಾಡ್ತು?
ನೀನು ಸೂತಪುತ್ರ ಇದೆಯಾ, ನೀನು ರಾಜವಂಶದರ ಮಧ್ಯದಲ್ಲಿ ಬರಬಾರ್ದು, ಹೋಗು ಅಂತ ಆಚೆ ಓಡಿಸ್ಬಿಟ್ರು. ಪ್ರತಿಭೆ ಇರ್ತಕ್ಕಂಥ ವ್ಯಕ್ತಿಯನ್ನ ಅವತ್ತಿನ ಸಮಾಜ ಸರಿಯಾದ ರೀತಿಯಲ್ಲಿ ಪ್ರತಿಭೆಯನ್ನು ಗುರುತಿಸಿ ಅವನಿಗೆ ಕೊಡಬೇಕಾಗಿರ್ತಕ್ಕಂಥ ಸ್ಥಾನಮಾನವನ್ನು ಸರಿಯಾಗಿರ್ತಕ್ಕಂಥ ಇಂತಹ ಒಳ್ಳೆಯ ವ್ಯಕ್ತಿಗಳು ಕೊಟ್ಟಿದ್ದಿದ್ರೆ ದುರ್ಯೋಧನ ಹತ್ರ ಹೋಗಿ ಸಿಗಾಕೊಳ್ತಿರ್ಲಿಲ್ಲ. ಯಾರು? ಕರ್ಣ. ಕರ್ಣನಲ್ಲಿ ಅಗಾಧವಾದ ಪಾಂಡಿತ್ಯ ಇತ್ತು, ಶಕ್ತಿ ಇತ್ತು. ಅವರೇನಾದ್ರೂ ಇವತ್ತು ಯುವ ಹುಡುಗ ಕೆಲಸ ರವಿ ಮಾಡ್ತಾ ಇರೋ ಕೆಲಸವನ್ನ ಅವತ್ತು ರಾಜವಂಶದವ್ರು ಮಾಡಿದ್ದಿದ್ರೆ ದುರ್ಯೋಧನ ಹತ್ರ ಹೋಗಿ ಸಿಗಾಕೊಳ್ತಾ ಇರಲಿಲ್ಲ. ಏನಾಯ್ತು? ದುರ್ಯೋಧನ ಬಾ, ಅವ್ರು ಗುರುತಿಸ್ತಾರೆ ಹೋದ್ರೆ ಏನಂತೆ, ನಾನು ಗುರುತಿಸ್ತೇನೆ ಅಂತ ಹೇಳಿ ಕೆಟ್ಟ ವ್ಯಕ್ತಿಯ ಕೈಗೆ ಒಂದು ಒಳ್ಳೆ ಪ್ರತಿಭೆ ಕೈ ಸಿಗಾಕೊಳ್ತು.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಮಾತನಾಡಿ, ಬದುಕಿನಲ್ಲಿ ಸಾಧನೆ, ಯಶಸ್ಸು ಗಳಿಸುವುದು ಎಷ್ಟು ಮುಖ್ಯವೋ ಗಳಿಸಿದ ಯಶಸ್ಸನ್ನು ಉಳಿಸಿಕೊಳ್ಳುವುದು ಅಷ್ಟೇ ಮುಖ್ಯವಾಗಿರುತ್ತದೆ ಎಂದರು.
ಮಕ್ಕಳಿಗೆ ಒಂದು ಉತ್ತೇಜನವನ್ನು ಕೊಡಬೇಕು, ಆ ಮಕ್ಕಳಿಗೆ ಇನ್ನೂ ಕೂಡ ಹೆಚ್ಚು ಪ್ರೋತ್ಸಾಹವನ್ನು ಕೊಡಬೇಕು, ಹೆಚ್ಚು ಸಾಧನೆ ಮಾಡಲಿಕ್ಕೆ ಅವಕಾಶಗಳನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ದಾರೆ. SSLC ಮತ್ತು PUCನಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂಥ ಎಲ್ಲ ವಿದ್ಯಾರ್ಥಿಗಳನ್ನ ಈ ಸಭಾಂಗಣದಲ್ಲಿ ಕರೆಸಿ ವಿಶೇಷವಾಗಿ ಅಭಿನಂದನೆ ಮಾಡುವುದರ ಜೊತೆಗೆ ಪರಮಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ನಿಮ್ಗೆಲ್ರಿಗೂ ಕೂಡ ನಿಮ್ಮ ಮತ್ತಷ್ಟು ನಿಮ್ಮ ಜೀವನದ ಇನ್ನಷ್ಟು ಎತ್ತರದ ಸಾಧನೆಗೆ ದಾರಿಯಾಗಲಿ ಅಂತೇಳಿ ಒಂದು ಒಳ್ಳೆಯ ದೃಷ್ಟಿಯನ್ನು ಇಟ್ಕೊಂಡು ಮಾಡ್ತಾ ಇರೋಂಥದ್ದು ಬಹಳ ಶ್ಲಾಘನೀಯ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಮಾತನಾಡಿ, ಮಂಡ್ಯ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹದ ಸಂಖ್ಯೆ ಹೆಚ್ಚಾಗಿದೆ. ಕುಟುಂಬದ ಒತ್ತಾಯಕ್ಕೆ ಅಥವಾ ಇನ್ನಿತರ ಕಾರಣಗಳಿಂದ ಬಾಲ್ಯ ವಿವಾಹಕ್ಕೆ ಬಲಿಯಾಗುತ್ತಿರುವುದು ನಿಜಕ್ಕೂ ವಿಪರ್ಯಾಸವಾಗಿದೆ. ಪೋಷಕರು ಬಾಲ್ಯ ವಿವಾಹವನ್ನು ವಿರೋಧಿಸಿ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಿ ಎಂದು ಪೋಷಕರಿಗೆ ತಿಳಿಸಿದರು.
ಇಡೀ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹಗಳು ಆಗುವುದು ಮಂಡ್ಯ ಜಿಲ್ಲೆಯಲ್ಲಿ. ಬಾಲ್ಯ ವಿವಾಹ ಆಗುವುದು ಮಂಡ್ಯ ಜಿಲ್ಲೆಯಲ್ಲಿ. ಅದೇ ರೀತಿ ಪೋಕ್ಸೋ ಪ್ರಕರಣಗಳು ಅತಿ ಹೆಚ್ಚಾಗುವುದು ನಮ್ಮ ರಾಜ್ಯದಲ್ಲಿ ಟಾಪ್ 5 ದಲ್ಲಿ ಬರೋದು ನಮ್ಮ ಮಂಡ್ಯ ಜಿಲ್ಲೆ. ಇದಕ್ಕೆ ಕಾರಣ ಸಾಮಾಜಿಕ ಕಾರಣ ಹಲವಾರು ಇರ್ಬೋದು. ನೀವೆಲ್ಲ 10th ಓದ್ತೀರಿ, PUC ಮಾಡ್ತೀರಿ, ಆದ್ರೆ ನಂತರದ ದಿನಗಳಲ್ಲಿ ಪೋಷಕರ ಒತ್ತಡಕ್ಕನೋ ಅಥವಾ ನೀವಾಗೇನೋ ಮದುವೆ ಮಾಡ್ಕೊಳ್ಳೋದು ಇರ್ಬೋದು, ಅಥವಾ ಒಬ್ರು ಯಾರ ಜೊತೆನೋ ಹೋಗೋದಿರ್ಬೋದು. ಈ ತರದ ಘಟನೆಗಳು ನಾವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಬೇಸಿಕ್ ಎಜುಕೇಶನ್ ಅನ್ನೋದು ಬಹಳ ಇಂಪಾರ್ಟೆಂಟ್ ನಮಗೆ. ಒಂದ್ಸಲ ನಾವು ಎಜುಕೇಶನ್ ಎಂಬುದು ನಿಂತೋದ್ರೆ ಮುಂದೆ ಯಾವ ಕಾರಣಕ್ಕೂ ನಾವು ಏನೇ ಸಾಧನೆ ಮಾಡಿದ್ರು ಸಹಿತ ಅದನ್ನ ಮುಗಿಸ್ಲಿಕ್ಕೆ ಆಗಲ್ಲ. ಯಾವಾಗ ನಾವು ಕಲಿಯೋ ವಯಸ್ಸಿನಲ್ಲಿ ನಾವು ಕಲಿತೀವಿ, ಆವಾಗ ಕಲ್ತಿದ್ದು ಮಾತ್ರ ಅದು ಇರ್ತದೆ. ಹೀಗಾಗಿ ಪೋಷಕರು ಬಹಳಷ್ಟು ಜನ ಬಂದಿದ್ದೀರಿ. ನಾವು ಅನಾಲೈಸಿಸ್ ಸಹಿತ ಮಾಡಿದ್ದೀವಿ. ಈ ಬಾಲ್ಯ ವಿವಾಹಕ್ಕೆ ಅಥವಾ ಪೋಕ್ಸೋ ಪ್ರಕರಣಕ್ಕೆ ಕಾರಣಗಳು ಏನಂತೇಳಿ ನಾವು ಕಂಡುಹಿಡಿದಾಗ ಎರಡು ರೀತಿಯ ಕಾರಣಗಳನ್ನು ನಾವು ನೋಡಿದ್ವಿ. ಒಂದು, ಮನೆಯಲ್ಲಿ ನಮ್ಮ ಮಗಳು ದೊಡ್ಡವಳಾದ್ಲು, ವಯಸ್ಸಾಯ್ತು, ಇನ್ನು ಮದುವೆ ಮಾಡೋಣ ಅಂತ ಹೇಳಿ ಮನೆಯಲ್ಲಿ ಬೇಗ ಮದುವೆ ಮಾಡಿಬಿಡ್ತಾರೆ.
ಕಾರ್ಯಕ್ರಮದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 2024ರಿಂದ 25ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ 90%ರಷ್ಟು ಅಂಕಗಳಿಸಿರುವ ಸುಮಾರು 700 ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೊಮ್ಮೆರಹಳ್ಳಿ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ಮುಡಾ ಅಧ್ಯಕ್ಷ ನಯೀಂ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಚಲುವಯ್ಯ, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಶಿವರಾಮೇಗೌಡ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನಾಗೇಶ್ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.